ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ.
ಸರ್, ಒಂದು ಕುಬೋಟ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ರೀ ಸರ್.
ಮಾಡಲ್ ಎಷ್ಟು?
ಮಾಡಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ರೀ.
ಎರಡು ಸಾವಿರದ ಇಪ್ಪತ್ತ್ಮೂರು. ಓನರ್ನ?
ಹಾಂ, ಫಸ್ಟ್ ಓನರ್ ರೀ.
ಐದಾ?
ಫಸ್ಟ್ ರೀ.
ಓನರ್ ಓನರ್ ಎಷ್ಟಂದೆ?
ಫಸ್ಟ್ ಓನರ್ ರೀ.
ಫಸ್ಟ್ ಓನರಾ?
ಹಾಂ ರೀ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತ್ರಿ. ಪಾಸಿಂಗ್ ಪಾಸಿಂಗ ಮಾಡ್ಕೊಡ್ತೀವಿ ರೀ.
ಲೋನ್ ಏನಾರ ಐತನ ಗಾಡಿ ಮೇಲೆ? ಲೋನ್ ಆಯ್ತಾ?
ಲೋನ್ ಐತ್ರಿ, ಕ್ಲಿಯರ್ ಮಾಡಿ ಕೊಡ್ತೀವಿ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೂರ್ನೂರ ಎಪ್ಪತ್ತು.
ಎಷ್ಟು ಎಚ್ ಪಿ ಬರ್ತದೆ ಗಾಡಿ ಇದು?
ಇದು ಇಪ್ಪತ್ತೊಂದು ಐತ್ರಿ ಕುಬೋಟ.
ಇಪ್ಪತ್ತೊಂದು ಎಚ್ ಪಿ ಇದು?
ಹಾಂ.
ಟೈರ್ಗಳು?
ಟೈರ್ ಎಂಬತ್ತು ಪರ್ಸೆಂಟೇಜ್ ಐತಿ.
ಎಂಬತ್ತು ಪರ್ಸೆಂಟ್ ಇದಾವೆ?
ಹಾಂ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬಿಜಾಪುರ ಜಿಲ್ಲೆ, ಅರಕೇರಿ ಊರು.
ನೀವು ಎಷ್ಟು ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಗಂಟೆಗೆ?
ಗಂಟೆಗೆ ಒಂದ್ ಒಂದ್ ಲೀಟರ್ ತಗೋತೈತಿ ಸರ್.
ಒಂದು ಲೀಟರ್ ತಗೊಳುತ್ತಾ? ಎಲ್ಲೈತೆ ಲೊಕೇಶನ್ ನನ್ನ ಗಾಡಿ ಇದು?
ಬಿಜಾಪುರ ಜಿಲ್ಲೆ, ಅರಕೇರಿ ಗ್ರಾಮ.
ಇಂಜಿನ್ ಮತ್ತೆ ಏನು ಕೊಡ್ತೀರ ಜೊತೆಗೆ?
ಇಂಜನ್ ಜೋಡಿ ಏನಿಲ್ರಿ, ನುಸ್ತಾ ಇಂಜನ್ ಒಂದೇ ರೀ.
ಇಂಜಿನ್ ಒಂದೇನಾ?
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಯಾಕಂದ್ರ ಲುಟ್ಟದ ಲುಟ್ಟದ ಒಂದ್ ಐತ್ರಿ.
ಹ್ಞೂ.
ಲುಟ್ಟದ ಒಂದ್ ಫೋಟೋ ಬಿಡ್ತೇನ್ರಿ. ಇದು ನಾಲ್ಕು ಅರವತ್ತೈದು ಹೇಳ್ತೀವ್ರಿ.
ನಾಲ್ಕು ಅರವತ್ತೈದು ಹೇಳ್ತಿದ್ದೀರಾ?
ಲುಟ್ಟದು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಐದು ನಾಲ್ಕು ಐವತ್ತು ತನ ಅದು ಬಿಡ್ತೀನಿ ಫೈನಲ್.
ನಾಲ್ಕು ಐವತ್ತಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.